ಪ್ರತಿಭಾನ್ವಿತ ಮತ್ತು ಅಷ್ಟೇ ಸಮರ್ಪಿತ ಒಬ್ಬ ಬರಹಗಾರ. ಅವರು ಯಾವ ಕಾದಂಬರಿಯನ್ನು ಬರೆದರೂ ಸಹಿತ ಅದರ ಸಂಪೂರ್ಣವಾದಂಥ ಅಧ್ಯಯನ ಇಲ್ಲದೆ ಬರಿತಾ ಇರಲಿಲ್ಲ. ಐತಿಹಾಸಿಕವಾದಂಥ ಅಧ್ಯಯನ, ಹಲವಾರು ಅತ್ಯಂತ ಪುರಾತನವಾದಂಥ ಕ್ಲಿಷ್ಟಕರವಾದಂಥ ಗ್ರಂಥಗಳನ್ನು ಸತತವಾಗಿ ಓದಿ ಅಧ್ಯಯನ ಮಾಡಿ ಅದರ ಬಗ್ಗೆ ವಿಮರ್ಶೆಯನ್ನು ಮಾಡಿ ತಮ್ಮದೇ ಆದಂಥ ಒಂದು ನಿರ್ಣಯಕ್ಕೆ ಬಂದು ಅವರು ಕಾದಂಬರಿಗಳನ್ನು ಬರಿತಾ ಇದ್ದರು. ಅವರ ಬರೆದಂಥ ಕಾದಂಬರಿಗಳು ಅಥವಾ ಕೃತಿಗಳು ಬಹುಶಃ ನನಗೆ ಅನ್ನಿಸ್ತದೆ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಭಾಷಾಂತರ ಆಗಿರೋದು ಬೇರೆ ಕೃತಿಗಳು ಕಮ್ಮಿ. ಚೈನಾ ಮತ್ತು ರಷ್ಯಾ ಭಾಷೆಯಲ್ಲಿ ಕೂಡ, ಚೈನೀಸ್ ಮತ್ತು ರಷ್ಯನ್ ಭಾಷೆಯಲ್ಲಿ ಕೂಡ ಸೇರಿದಂತೆ ತೆಲುಗು, ಮರಾಠಿ, ಉರ್ದು ಈ ರೀತಿ ಅನೇಕ ಭಾಷೆಗಳಲ್ಲಿ ಇದು ಭಾಷಾಂತರಗೊಂಡಿದೆ. ಇಷ್ಟು ಪ್ರಮಾಣದಲ್ಲಿ ಭಾಷಾಂತರಗೊಂಡಿರೋದು ಮತ್ತು ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಅದನ್ನು ಜನ ಓದಿರೋದು ಕಮ್ಮಿ ಮತ್ತು ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಮರುಮುದ್ರಣ ಆದಂಥದ್ದು ಕಮ್ಮಿ. ಕೆಲವು ಅವರ ಕೃತಿಗಳಂತೂ ಇಪ್ಪತ್ತ್ಮೂರಕ್ಕಿಂತ ಹೆಚ್ಚು ಬಾರಿ ಮರುಮುದ್ರಣಗಳು ಮಾಡಿದೆ ಮತ್ತು ಪ್ರತಿ ಮರುಮುದ್ರಣಗೊಂಡಾಗ ಅಷ್ಟೇ ಪ್ರಮಾಣದಲ್ಲಿ ಜನ ಅದನ್ನು ಆಸಕ್ತಿಯಿಂದ ಖರೀದಿ ಮಾಡಿದ್ದಾರೆ, ಓದಿದ್ದಾರೆ. ಹಾಗಾಗಿ ಭಾಳ ದೊಡ್ಡ ಪ್ರಮಾಣದಲ್ಲಿ ಅಭಿಮಾನಿಗಳನ್ನು ಗಳಿಸಿಕೊಂಡಿದ್ದರು. ನಿನ್ನೆ ಮಹಾರಾಷ್ಟ್ರದಲ್ಲಿ ಸಹಿತ ನಿನ್ನೆ ಮೊನ್ನೆ ಅವರ ನಿಧನದ ವಾರ್ತೆಯನ್ನು ಕೇಳಿದ ನಂತರ ಅನೇಕ ಪತ್ರಿಕೆಗಳು ದೊಡ್ಡ ಪ್ರಮಾಣದಲ್ಲಿ ಲೇಖನವನ್ನು ಬರೆದು ಅವರ ವ್ಯಕ್ತಿತ್ವವನ್ನು ಇವತ್ತಿನ ಪೀಳಿಗೆಗೆ ಪರಿಚಯ ಮಾಡುವಂಥ ಕೆಲಸ ಮಾಡೋದ್ರಂದ್ರೆ, ಒಬ್ಬ ಕನ್ನಡದ ಬರಹಗಾರರಾಗಿ ಮರಾಠಿ ಕನ್ನಡ ಅಂತ ಅನೇಕ ಕಡೆ ಜಗಳಗಳು ನಡೀತಿರುವಂಥ ಸಂದರ್ಭದಲ್ಲಿ ಯಾವ ಒಂದು ಅವರಿಗೆ ಗೌರವ, ಅವರ ಬಗ್ಗೆ ಅಭಿಮಾನ ಮತ್ತು ಪ್ರೀತಿ ಮಹಾರಾಷ್ಟ್ರದಲ್ಲಿ ಇತ್ತು, ಬೇರೆ ರಾಜ್ಯಗಳಲ್ಲಿ ಇತ್ತು ಅನ್ನೋದು ನಮಗೆ ಗೊತ್ತಾಗ್ತದೆ. ಪದ್ಮಶ್ರೀ ಭಾಜನರಾಗಿದ್ದರು, ಪದ್ಮಭೂಷಣಕ್ಕೂ ಭಾಜನರಾಗಿದ್ದರು. ಮತ್ತು ನಾನು ಉಳಿದವರು ಯಾರ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಾ ಇಲ್ಲ, ಆದರೆ ಯಾವ ಪ್ರಶಸ್ತಿ ಸಹಿತ ಅವರು ಒಂದು ಸರ್ತಿ ಅವರಾಯಿತು ಮತ್ತು ಅವರ ಪರವಾಗಿ ಯಾರಾದರೂ ಕೇಳಿದ್ರೂ ಸಹಿತ ಅವರು ಅವರಿಗೆ ತಿಳುವಳಿಕೆ ಕೇಳ್ತಾ ಇದ್ದರು, ಪ್ರಶಸ್ತಿ ಕೇಳಬಾರ್ದಂತ. ಅವರಿಗೆ ಸರಸ್ವತಿ ಸಮ್ಮಾನ ಬಂದಿರೋದು ಸಹಿತ ಅವರ ಯಾವುದೇ ರೆಕಮೆಂಡೇಷನ್ನು ಪ್ರಯತ್ನ ಇರಲಾರದೆ ಅವರು ನಿಜವಾಗಿಯೂ ಭಾಜನ ಅಂತೇನು ಶಬ್ದ ಹೇಳ್ತಾರಲ್ಲ, ಆ ಭಾಜನಕ್ಕೆ ಅತ್ಯಂತ ಸೂಕ್ತವಾದಂಥ ವ್ಯಕ್ತಿ ಅಂತಂದರೆ ಶ್ರೀಮಾನ್ಯ ಎಸ್ ಎಲ್ ಭೈರಪ್ಪನವರು. ಮತ್ತು ಸಾಮಾನ್ಯವಾಗಿ ಇಷ್ಟು ಬಡ ಕುಟುಂಬದಿಂದ ಬಂದ ನಂತರ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಕೃತಿಗಳ ಮೂಲಕ, ಕಾದಂಬರಿಗಳ ಮೂಲಕ, ಕಥೆಗಳ ಮೂಲಕ ಮತ್ತು ಇಷ್ಟೊಂದು ಹೆಸರು ಮತ್ತು ಒಂದು ಅವರಿಗೆ ಫೇಮು, ನೇಮ್ ಆ್ಯಂಡ್ ಫೇಮ್ ಬಂದ ನಂತರ ಸಹಜವಾಗಿ ಸರಸ್ವತಿ ಜೊತೆಗೆ ಲಕ್ಷ್ಮೀ ಪಾಲನೆ ಹಿಂದೆ ಬರ್ತಾಳೆ. ಆದರೆ ಅದರ ಬಗ್ಗೆ ಮೋಹವನ್ನು ಇಟ್ಕೊಂಡಿರಲಿಲ್ಲ. ಬಂದಂಥ ದುಡ್ಡನ್ನು ಬಡವರಿಗೆ ದಾನ ಮಾಡೋದು, ಬಡ ವಿದ್ಯಾರ್ಥಿಗಳಿಗೆ ದಾನ ಮಾಡೋದು, ಸಾಹಿತ್ಯಕ್ಕೆ ಏನಾದರೂ ಕೆಲಸ ಆಗಲಿ ಅಂತ ಅಪೇಕ್ಷೆ ಪಡೋದು ಅವರ ಒಂದು ಬಹುದೊಡ್ಡ ಗುಣ. ವೈಯಕ್ತಿಕವಾಗಿ ನಾನು ಹಲವಾರು ಬಾರಿ ಅವ್ರನ್ನ ಭೇಟಿ ಮಾಡಿದ್ದೆ. ಅವರಿಗೆ ನನ್ನ ಅತ್ಯಂತ ಹೃದಯಪೂರ್ವಕವಾದಂಥ ಶ್ರದ್ಧಾಂಜಲಿಯನ್ನು ಭಾರತ ಸರ್ಕಾರದ ಪರವಾಗಿ, ಸನ್ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಪರವಾಗಿ ನನ್ನ ವೈಯಕ್ತಿಕವಾಗಿ ನಾನು ಸಲ್ಲಿಸ್ತೇನೆ. ಮತ್ತು ಅತ್ಯಂತ ವ್ಯವಸ್ಥಿತವಾಗಿ ಇಲ್ಲಿ ಎಲ್ಲ ಕೆಲಸಗಳನ್ನು ಅವರ ಅಭಿಮಾನಿಗಳು, ಅದರಲ್ಲಿ ವಿಶ್ವೇಶ್ವರ ಭಟ್ರು ಭಾಳ ಚೆನ್ನಾಗಿ ವ್ಯವಸ್ಥೆಯನ್ನು ಮಾಡಿ ಎಲ್ಲರಿಗೂ ಅಂತಿಮ ದರ್ಶನವನ್ನು ಮಾಡಿದ್ದಾರೆ, ಈ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಕರ್ನಾಟಕ ಸರ್ಕಾರವೂ ಸಹಿತ ಒಂದು ಒಳ್ಳೆಯ ವ್ಯವಸ್ಥೆಯನ್ನು ಮಾಡಿದೆ. ನಾನು ಎಲ್ಲರಿಗೂ ಧನ್ಯವಾದವನ್ನು ಹೇಳ್ತೇನೆ.
ಇಂಟ್ರೆಸ್ಟಿಂಗ್ ಮತ್ತು ಇನ್ಫಾರ್ಮೇಟಿವ್ ವಿಡಿಯೋಗಳನ್ನ ಮಿಸ್ ಮಾಡ್ಕೋಬೇಡಿ. ಈಗಲೇ ಸಬ್ಸ್ಕ್ರೈಬ್ ಮಾಡಿ.